ಕನ್ನಡ ಮಕ್ಕಳ ಸಾಹಿತ್ಯ ಕ್ಷೇತ್ರಕ್ಕೆ ನಾ ಡಿಸೋಜ ಅವರ ಕೊಡುಗೆ ಅನನ್ಯ ಅಂತ ಜಿಲ್ಲಾ ಕಸಾಪ ನಿಕಟಪೂರ್ವ ಅಧ್ಯಕ್ಷೆ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಹೇಳಿದರು.
ನಮ್ಮನ್ನೆಲ್ಲ ಅಗಲಿರುವಂಥದ್ದು.
ನಗರದಲ್ಲಿರುವ ಸಾಹಿತ್ಯ ಭವನದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಆಯೋಜಿಸಿದ್ದ ಖ್ಯಾತ ಹಿರಿಯ ಸಾಹಿತಿ ಡಿಸೋಜ ನಿಧನಕ್ಕೆ ಭಾವಪೂರ್ಣ ಶ್ರದ್ಧಾಂಜಲಿ ಮತ್ತು ನುಡಿನಮನದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಮಡಿಕೇರಿಯಲ್ಲಿ ನಡೆದ ಎಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ನಾವು ಮಂಡ್ಯದಲ್ಲಿ ಪರಿಷತ್ತಿನ ಅಧ್ಯಕ್ಷರಾಗಿದ್ದೆವು. ಅವರೊಂದಿಗೆ ಸಮ್ಮೇಳನದಲ್ಲಿ ಸಂವಾದ ಮಾಡುವ ಅವಕಾಶ ಲಭ್ಯವಾಗಿತ್ತು. ಅವರ ಮಾತು ಎಲ್ಲ ದೊಡ್ಡವರಲ್ಲೂ ಒಂದು ಮಗುವಿನ ಮನಸ್ಸಿರುತ್ತೆ ಎನ್ನುವ ಮಾತು ಸತ್ಯವಾಗಿದೆ ಅಂತ ಸ್ಮರಿಸಿದ್ರು. ಇವರ ಕಾದಂಬರಿ ಕಾಡಿನ ಬೆಂಕಿ ಹಾಗೂ ದ್ವೀಪ ಚಲನಚಿತ್ರಗಳಾಗಿ ರಜತ ಕಮಲ ಹಾಗೂ ಸ್ವರ್ಣ ಕಮಲ ಪ್ರಶಸ್ತಿಗಳನ್ನು ಪಡೆದುಕೊಂಡಿವೆ. ಬಳುವಳಿ ಕಾದಂಬರಿ ಕೊಂಕಣಿಯಲ್ಲಿ ಚಲನಚಿತ್ರವಾಗಿದೆ. ಸಾರ್ಕ್ ದೇಶಗಳ ಸಾಹಿತಿಗಳ ಸಮ್ಮೇಳನದಲ್ಲಿ ಸ್ವಂತ ಕಥಾವಚನ ಮಾಡಿದ್ರು ಅಂತ ನುಡಿದ್ರು.
ನಷ್ಟ ಅಂತಲೇ ಹೇಳಬೇಕು. ಅವ್ರು ಹೇಳ್ದಾಗೆ ನಾವು ಅವರು ನಮ್ಮ ಮಡಿಕೇರಿನಲ್ಲಿ ಅವರು ಸರ್ವ ಸಮ್ ಸಮ್ಮೇಳನದಲ್ಲಿ ಎಂಬತ್ತನೇ ಸಮ್ಮೇಳನದಲ್ಲಿ ಸರ್ವಾಧ್ಯಕ್ಷರಾಗಿದ್ದಾಗ ನಾನು ಜಿಲ್ಲಾಧ್ಯಕ್ಷೆಯಾಗಿ ಅಲ್ಲಿಗೆ ಹೋಗಿದ್ದೆ. ಆಗ ನನಗೆ ಅವರ ಸಂವಾದವನ್ನು ನಡೆಸ್ಕೊಡ್ತಕ್ಕಂಥ ಒಂದು ಅವಕಾಶವನ್ನು ಕೊಟ್ಟರು. ನಾನು ಅವರ ಪ್ರಶ್ನೆ ಬೇರೆಯವರು ಕೆ ಪ್ರಶ್ನೆಗಳು ಕೇಳೋದಕ್ಕೆ ಮತ್ತು ಅವರು ಉತ್ತರ ಕೊಡೋದಕ್ಕೆ ಮಧ್ಯದಲ್ಲಿ ನಿರೂಪಣೆ ನಿರೂಪಕರಾಗಿ ಸಂವಾದವನ್ನು ನಡೆಸ್ಕೊಟ್ಟೆ. ಸೊ ಆಗ ಅವರು ಹೇಳಿದ ಒಂದು ಮಾತು ನನಗೆ ಯಾವಾಗಲೂ ಜ್ಞಾಪಕ ಇರುತ್ತೆ. ಅದೇ ಅವ್ರು ಹೇಳಿದರು, ಯಾವುದೋ ಒಂದು ಪ್ರಶ್ನೆಗೆ ಉತ್ತರಿಸ್ತಾ ಅವ್ರು ಹೇಳಿದರು, ಎಲ್ಲ ದೊಡ್ಡವರಲ್ಲೂ ಒಂದು ಮಗುವಿನ ಮನಸ್ಸಿದೆ ಅಂತ ಅವ್ರು ಹೇಳಿದರು. ನಾವು ರೈಲು ಹೋಗ್ತಾ ಇರೋದನ್ನ ನೋಡಿ ಮಗು ಎತ್ಕೊಂಡಿರೋರು ಅವ್ರ ತಂದೆ ಹೇಳ್ತಾರೆ, ನೋಡಿ ನೋಡಿ ರೈಲು ಹೋಗ್ತಾ ಇದೆ, ರೈಲು ಹೋಗ್ತಾ ಇದೆ, ಚಪ್ಪಾಳೆ ಹೊಡಿ ಚಪ್ಪಾಳೆ ಹೊಡಿತಾ ಚಪ್ಪಾಳೆ ಹೊಡಿತಾರೆ. ಆದರೆ ಅದು ಮಗುಗಿಂತ ಹೆಚ್ಚಾಗಿ ತಂದೆಗೆ ಸಂತೋಷ ಆಗಿರುತ್ತೆ ರೈಲನ್ನು ನೋಡಿ, ಆ ವಿಸ್ಮಯ ನೋಡಿ ಅಂತ ಹೇಳಿದರು. ಸೊ ಆ ರೀತಿ ಅವರು ಮಕ್ಕಳ ಸಾಹಿತ್ಯದಲ್ಲಿ ಬಹಳ ಒಂದು ದೊಡ್ಡ ಸಾಧನೆಯನ್ನೇ ಮಾಡಿದ್ದಾರೆ. ಅವ್ರು ಹೇಳ್ದಾಗೆ ಮಕ್ಕಳ ಸಾಹಿತ್ಯದಲ್ಲಿ ಸುಮಾರು ಎಷ್ಟು ಅವರ ಎಷ್ಟೋ ಕಾದಂಬರಿಗಳು, ನಾಲ್ಕೈದು ಕಾದಂಬರಿಗಳು ಸಿನಿಮಾಗಳಾಗಿದೆ. ದ್ವೀಪ.
ನಂತರ ಮಾತನಾಡಿದ ಕಸಾಪ ಮಾಜಿ ಅಧ್ಯಕ್ಷ ಧರಣೇಂದ್ರಯ್ಯ, ನಾಡಿನ ಹಿರಿಯ ಸಾಹಿತಿ ಡಾಕ್ಟರ್ ನಾ ಡಿಸೋಜ ಅವರಿಗೆ ಎಂಬತ್ತೇಳು ವರ್ಷ ವಯಸ್ಸಾಗಿತ್ತು. ನಾವು ಅವರನ್ನ ಹತ್ತಿರದಿಂದ ಕಂಡು ಮಾತನಾಡಿಸಿದ್ದೇವೆ, ಸಮ್ಮೇಳನ ಸಾಹಿತ್ಯದ ಬಗ್ಗೆ ಚರ್ಚಿಸಿದ್ದೇವೆ ಎಂದರು. ನಾ ಡಿಸೋಜ ಅವರು ಮಕ್ಕಳಿಗಾಗಿ ಇಪ್ಪತ್ತೈದು ಕಾದಂಬರಿ, ಒಂಬತ್ತು ಕಥಾ ಸಂಕಲನ, ಸಮಗ್ರ ಕಥೆಗಳ ಎರಡು ಸಂಪುಟಗಳು, ಸುಮಾರು ಐನೂರು ಕಥೆಗಳು, ಹತ್ತಾರು ನಾಟಕಗಳು, ರೇಡಿಯೋ ನಾಟಕಗಳು, ಅನೇಕ ಪತ್ರಿಕಾ ಲೇಖನಗಳು, ಹೀಗೆ ವಿಶಾಲ ವ್ಯಾಪ್ತಿಯ ಬರಹ ಮಾಡುತ್ತಾ ಬಂದಿದ್ರು ಅಂತ ನುಡಿದರು.
ಎಂಬತ್ತ ಏಳನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಭಾಳ ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ಸಂಚಾಲಕಿಯಾಗಿ ನಡೆಸಿಕೊಟ್ಟಂಥ ಮಾಜಿ ಅಧ್ಯಕ್ಷರಾಗಿದ್ದಂಥ ಶ್ರೀಮತಿ ಮೀರಾ ಶ್ರೀರಂಗನವರೇ, ಮಾಧ್ಯಮ ಮಿತ್ರರೇ, ನಾ ಡಿಸೋಜ ಅವರು ನಿನ್ನೆ ಅವರು ಅನಾರೋಗ್ಯ ನಿಮಿತ್ತ ಮರಣ ಹೊಂದಿದ್ದಾರೆ. ಸುಮಾರು ಅರವತ್ತು ಐದು ವರ್ಷ ನನಗೆ, ಅಂದರೆ ಜೆ ಟಿ ವೀರಪ್ಪನವರು ನಾನು ಅವರ ಮನೆಗೆ ಹೋಗಿದ್ದು ಮೊನ್ನೆ. ಅವರು ಕೂಡ ಅವರಿಗೆ ಹುಷಾರಿರಲಿಲ್ಲ. ಆ ಸಮಯದಲ್ಲೂ ಕೂಡ ಅವರು ಅನೇಕ ಸಾಹಿತ್ಯದ ಬಲವನ್ನು ತೋರಿಸ್ತಾಯಿದ್ರು. ಅವರು ಬರೆದಂಥ ರೀತಿಯನ್ನು, ಅವರು ಪಟ್ಟ ಕಷ್ಟವನ್ನು ಎಲ್ಲವನ್ನು ಕೂಡ ನಮಗೆ ತಿಳಿಯಾಗಿ ಹೇಳ್ತಾಯಿದ್ರು. ಅವರು ಮೊಟ್ಟ ಮೊದಲು ಶರಾವತಿ ಅಣೆಕಟ್ಟು ಕಟ್ಟಂಥ ಸಂದರ್ಭದಲ್ಲಿ ಆ ನೀರಲ್ಲಿ ಪ್ರವಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮೋಹನ್ ಅಂತಕ್ಕಂಥ ಹಿರಿಯ ಪತ್ರಕರ್ತರ ಜೊತೆ ಒಂದು ಸಂಭಾಷಣೆ ಮಾಡ್ಕೊಂಡು ಹೋಗ್ತಾಯಿದ್ರು. ಆಗ ನಾ ಡಿಸೋಜ ಅವರು ಈ ಒಂದು ಅಣೆಕಟ್ಟು ಕಟ್ಟಬೇಕಾದ್ರೆ, ಈ ನೀರು ನಿಂತ್ಕೊಳ್ಬೇಕಾದ್ರೆ ಎಷ್ಟೊಂದು ಗ್ರಾಮಗಳು ಮುಳುಗೋದು, ನೂರಾರು ದನಗಳು, ಜಾನುವಾರುಗಳು, ಜನರು ಎಲ್ಲ ಕೂಡ ಇದರಲ್ಲಿ ಮುಳುಗೋಗ್ಬಿಟ್ರು. ಈ ನೀರಿನ ಮೇಲೆ ನಾನು ತೇಲ್ತಾ ಇದ್ದೇನೆ, ಆದರೆ ನೀರಿನ ಒಳಗೆ ಆದಂಥ ಸಂಕಟ, ನೋವು ಅದು ನನಗೆ ಇನ್ನೂ ಕೂಡ ಇವತ್ತು ಮರುಕಳಿಸ್ತಾ ಇದೆ. ಆ ದೃಷ್ಟಿಯಲ್ಲಿ ನಾನು ದ್ವೀಪ ಎಂಬತಕ್ಕಂಥ ಮೊಟ್ಟ ಮೊದಲೇ ಕಾದಂಬರಿಯನ್ನು ಬರೀತಾರೆ. ಕಾದಂಬರಿ ಇವತ್ತು ಕೂಡ, ಮೊನ್ನೆ ಕೂಡ ಕೂಡ ಅವರಿಗೆ ನೆನಪು ಶರಾವತಿ ಆ ಅಣೆಕಟ್ಟು ಕಟ್ಟಂಥ ಸಂದರ್ಭದಲ್ಲಿ ಆ ನೋವನ್ನು ಅನುಭವಿಸೋದನ್ನು ಅವರು ತಮ್ಮ ಜೀವನದಲ್ಲಿ ಕಾದಂಬರಿಗಳ ಮೂಲಕ, ಕಥೆಗಳ ಮೂಲಕ, ಮಕ್ಕಳಿಗೆ ತಿಳಿಯಾದ ಕಥೆಗಳು ಕೂಡ ಹೇಳಿ ಅವರು ಈ ಕಥೆಯನ್ನು ಆರಂಭಿಸ್ತಾರೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಚಂದ್ರಲಿಂಗು, ಹರ್ಷ, ಅಂಜನಾ, ಸುವರ್ಣಾವತಿ, ಡಾಕುಹಳ್ಳಿ ಚಂದ್ರಶೇಖರ್, ಕೊತ್ತತ್ತಿ ರಾಜು, ಶಿವರಾಮು, ಮುತ್ತುಗೆರೆ ಮಂಜು, ಪ್ರೊಫೆಸರ್ ಮಂಜು, ಪ್ರೊಫೆಸರ್ ನಾಗಾನಂದ, ಗಾಯಕ ಮಹದೇವ, ನಾಗರಾಜು, ರಂಗಸ್ವಾಮಿ, ಜಗದೀಶ್, ರಾಮು ಮತ್ತಿತರರು ಹಾಜರಿದ್ದರು.